Hi friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ, ಬೆಳಗ್ಗೆ ನಾಷ್ಟಕ್ಕಾದರೂ ಅನ್ಬೋದು, ಮಧ್ಯಾಹ್ನ ಊಟಕ್ಕಾದರೂ ಅನ್ಬೋದು. ನಾ ಯಾವ ರೀತಿ ವಾಂಗಿಬಾತ್ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬರ್ರಿ. ನಾ ಯಾವ ರೀತಿ ಮಾಡ್ತೀನಿ ಹೇಳ್ಕೊಡ್ತೀನಿ. ಅದಕ್ಕೆ ಮಾಡೋಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂದ್ರೆ, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡ್ರಿ, ಹಸಿ ಮೆಣಸಿಕಾಯಿ, ಎರಡು ಟೊಮೊಟೊ, ಆಮೇಲೆ ಹುಣಸೆ ಹುಳಿ, ಸ್ವಲ್ಪ ಹಸಿ ಬಟಾಣಿ, ಸ್ವಲ್ಪ ಕಡಲೆಬೇಳೆ, ಪಲಾವ್ದೆಲೆ, ಆಮೇಲೆ ವಾಂಗಿಬಾತ್ ಪೌಡ್ರು, ಆಮೇಲೆ ಬದನೆಕಾಯಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಒಣ ಕೊಬ್ಬರಿ ಪೌಡ್ರು, ಆಮೇಲೆ ಇಂಗು. ಇವಾಗ ಈ ಬದನೆಕಾಯಿ ನೋಡ್ರಿ, ಈ ರೀತಿ ಸಿಕ್ಕವು ನನಗೆ. ಗ್ರೀನ್ ಹಸಿರು ಕಲರ್ ಇದ್ದಿದ್ದಿಲ್ಲ, ಈ ಕಲರ್ ಇದ್ದು ಈ ರೀತಿ ಬದನೆಕಾಯಿ ತೊಗೊಂಡಿನಿ. ಹಸಿರು ಕಲರ್ ಇರ್ತಾವು, ಇಂಥವು ಇರ್ತಾವು, ಇಂಥವೇ ಇದ್ದು ನಮ್ಮ ಶಾಪುರ್ ಮಾರ್ಕೆಟ್ನಲ್ಲಿ. ಹಾಗಾಗಿ ನಾ ಇವೇ ತೊಗೊಂಡಿನಿ ನೋಡ್ರಿ. ಇವು ಇಷ್ಟಿಷ್ಟು ಕಟ್ ಮಾಡ್ಕೊಂಡು ಬರೋಣ, ಆಮೇಲೆ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈಗ ಇವು ಕಟ್ ಮಾಡ್ಕೊಳಂಬ್ರಿ, ಕಟ್ ಮಾಡ್ಕೊಂಡು ಸಿಗ್ತೀನಿ. ಈಗ ನೋಡ್ರಿ, ನಾನು ಎಣ್ಣೆಕಾಯಿ ಹಾಕಿದ್ದೀನಿ. ಇವಾಗ ಏನು ಮಾಡೋಣ ಅಂದ್ರೆ ಜೀರಿಗೆ, ಸಾಸ್ವೆ, ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಚಟ್ಪಟ ಅಂದ ತಕ್ಷಣ ಈರುಳ್ಳಿ ಹಾಕೋಣ. ಒಂದು ಪಲಾವ್, ಎರಡು ಪಲಾವ್ದ ಎಲೆ ಹಾಕೊಂಡಿನಿ. ಚಟ್ಪಟ ಅನ್ಲಿ ಇವು. ಈ ರೀತಿ ಮಾಡಿದ್ರೆ ಪಟ ಪಟ ಅಂತ ಆಗುತ್ತಾ. ನಾ ಹಾಗಾಗಿ ಇದರಲ್ಲೇ ಮಾಡ್ಲಾಗತ್ತೀನಿ ನೋಡಿರಿ, ಪಟ ಪಟ. ಮತ್ತು ಅನ್ನ ಮಾಡಿ ಗೊಜ್ಜು ಮಾಡಿ ಕಲಿಸ್ಬೋದೇನಾರ. ಹಾಗೆ ಕಡಲೆಬೇಳೆ ಹಾಕ್ತೀನಿ ಒಂದು ಸ್ಪೂನು. ಅವು ಚಟ್ಪಟ ಅಂದ ತಕ್ಷಣ ಈರುಳ್ಳಿ ಹಾಕು. ಈಗ ನೋಡ್ರಿ, ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಕ್ಯಾಪ್ಸಿಕಮ್ನು ಹಾಕೋತಾರ, ಒಣ ಮೆಣಸಿನ್ಕಾಯಿ ಹಾಕೋತಾರ. ನಾನು ಹಸಿ ಮೆಣಸಿನ್ಕಾಯಿನೇ ಹಾಕೀನಿ. ಇವು ಫ್ರೈ ಆಗಲಿ. ಹಾಗೆ ಒಂದು ಚಿಟಿಕೆ ಹಿಂಗೆ ಹಾಕೋಣ. ಹಿಂಗೆ ಹಾಕೋತೀನಿ ಇವಾಗ ಒಂಚೂರು. ಇವು ಫ್ರೈ ಆಗಲಿ, ಕರಿಬೇವು ಹಾಕೋಣ. ಇವಾಗ ಏನು ಮಾಡೋಣ ಅಂದ್ರೆ ಬದನೆಕಾಯಿ ಹಾಕೋಣ. ಈ ರೀತಿ ಹೆಚ್ಚಿಟ್ಕೊಂಡು ನೋಡ್ರಿ ಬದನೆಕಾಯಿ. ನಮ್ಮಲ್ಲೇ ಹಸಿರು ಕಲರ್ ಇದ್ದಿದ್ದಿಲ್ಲ, ಹಾಗಾಗಿ ನಾ ಇವೇ ತಂದೆ. ನನ್ನ ಕ್ವಾಂಟಿಟಿ ಎಷ್ಟದ ಅಷ್ಟು ನಾ ಬದನೆಕಾಯಿ ಹಾಕ್ತಿದ್ದೀನಿ ನೋಡಿಬಿಟ್ಟು. ನೀವು ಎಷ್ಟು ತೊಗೊಂಡಿರ್ತೀರಿ ನೋಡಿಬಿಟ್ಟು ಹಾಕೋರಿ. ನಾ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿನಿ. ಇವಾಗ ಮಿಕ್ಸ್ ಮಾಡ್ಕೋಣ.
ಇವಾಗ ಬಟಾಣಿ ತೊಗೊಂಡಿನಿ, ಬಟಾಣಿ ಹಾಕೋತೀನಿ ಸ್ವಲ್ಪ. ಹಸಿರು ಬಟಾಣಿ, ಹಸಿ ಬಟಾಣಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಕುದೀಲಿ. ಇವಾಗ ನೋಡಿ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಟೊಮೆಟೊ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿನಿ. ಈಗ ಎಲ್ಲ ಮಸ ಇದು ಹಾಕೋಣ, ವಾಂಗಿಬಾತ್ ಪೌಡ್ರ್. ಅವು ವಾಂಗಿಬಾತ್ ಪೌಡ್ರ್ ಹಾಕೋಣ. ನಾನು ನನ್ನ ಕ್ವಾಂಟಿಟಿ ನೋಡ್ಕೊಂಡು ತೊಗೊಂಡಿನಿ, ಇಷ್ಟು ವಾಂಗಿಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಅರಶಿನ ಪೌಡರ್, ಸ್ವಲ್ಪ ಅಚ್ಚ ಖಾರದ ಪೌಡ್ರು. ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಇಷ್ಟಾದರೂ ಸಾಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಉಪ್ಪಾದರೆ ಸಾಕು. ಒಂಚೂರು ಒಣ ಕೊಬ್ಬರಿ ಒಣ ಕೊಬ್ಬರಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಂಡು ಗಮ್ಮಂತ ವಾಸನೆ ಬರ್ತಾಯಿದೆ. ಒಂಚೂರು ಫ್ರೈ ಆಗಲಿ. ಇವಾಗ ನೋಡಿರಿ ಫ್ರೈ ಆಗೈತಲ್ಲ, ಈಗ ಹುಣಸೆ ಹಣ್ಣಿನ ರಸ ಹಾಕೋಣ. ಇಷ್ಟಾದರೆ ಸಾಕು. ಇವಾಗ ಕುದೀಲಿ. ಇವಾಗ ಚೂರು ಬೆಲ್ಲ ಹಾಕೋಣ, ಇಷ್ಟು ಬೆಲ್ಲ ಹಾಕೋಣ. ಇದು ಸ್ವಲ್ಪ ಕುದೀಲಿ, ಆದಮೇಲೆ ನೀರು ಬೆರ್ಸೋಣ. ಚೆನ್ನಾಗಿ ಕುದೀಲಿ. ನಾವು ನೀರು ಹಾಕೋಣ, ಒಂದಕ್ಕೆ ಎರಡು ಹಾಕೋಣ ನೀರು. ನಾನು ಇದರಲ್ಲೇ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿನಿ. ಈಗ ನಾನು ಇದರಲ್ಲೇ ಎರಡು ಹಾಕೊಂಡು ಎರಡೂವರೆ ಹಾಕೊಂಡ್ಬಿಡ್ತೀನಿ. ಸಾಕು ನೀರು, ಎರಡೂವರೆ. ಇವಾಗ ಇದು ನೀರು ಸಳಮಳ ಹೋದಾಡಲಿ, ಆವಾಗ ಅಕ್ಕಿ ಬೆರ್ಸೋಣ. ಇದು ಹೋದಾಡಾಗ ಟೇಸ್ಟ್ ನೋಡೋಣ. ಉಪ್ಪಾಗಲಿಲ್ಲ ಅಂದ್ರೆ ಉಪ್ಪು ಹಾಕಕ್ಕೆ ಬರ್ತೈತಿ, ಆಗಿರ್ಬೋದು ಆಲ್ಮೋಸ್ಟ್. ಇವಾಗ ನೀರು ಕುದಿಯೋಕೆ ಬಿಡೋಣ.
ನೋಡ್ರಿ, ಮಸ್ತ್ನಾಗೆ ನೀರು ಹೋದಾಡಾಗ್ತದಲ್ಲ. ಇವಾಗ ಏನು ಮಾಡ್ಬೇಕಂದ್ರೆ ನಾವು ಅಕ್ಕಿ ಬೆರೆಸ್ಬೇಕು. ನೀವು ಟೇಸ್ಟ್ ನೋಡ್ರಿ, ಉಪ್ಪು ಆಗಲಿಲ್ಲ ಅಂದ್ರೆ ಉಪ್ಪು ಹಾಕೋರಿ. ನಾ ಹಾಕಿರುವಂಥ ಉಪ್ಪು ಕರೆಕ್ಟಾಗಿದೆ. ಇವಾಗ ನಮ್ಮ ಮನ್ಯಾಗ ಉಪ್ಪು ಜಾಸ್ತಿ ಆದ್ರೆ ನಡೆಯಂಗಿಲ್ಲ, ಯುದ್ಧ ಕಾಂಡನೇ ಶುರು ಆಗ್ತದ, ರುದ್ರಕಾಂಡನೇ ಶುರು ಆಗ್ತದೆ. ನಮ್ಮ ಮನೆಯವ್ರು ರುದ್ರ ಅವತಾರ ತಗೋತಾರೆ ಉಪ್ಪಾದ್ರೆ ಜಾಸ್ತಿ. ಹಾಗಾಗಿ ನಾ ಕಮ್ಮಿನೇ ತಿಂತೀವಿ, ಕಮ್ಮಿ ಹಾಕ್ತೀನಿ ನಾನು. ಕಮ್ಮಿ ಆದ್ರೆ ನಡೀತದ್ರಿ, ಹೆಚ್ಚಿಗಾದ್ರೆ ಏನು ಮಾಡೋಕ್ಕಾಗಲ್ಲ. ಕಮ್ಮಿ ಆದ್ರೆ ಇನ್ನೂ ಹಾಗೆ ಊಟ ಮಾಡ್ತಾರೆ, ಹೆಚ್ಚಿಗಾದ್ರೆ ಅದು ಮುಟ್ಟುವುದೇ ಇಲ್ಲ, ಅದು ಊಟ ತಾಟನೇ ಎಸ್ದು ಬಿಡೋದು. ನಮ್ಮ ಮನೇಲಿ ಹಂಗಿದೆ ಪದ್ಧತಿ. ನಾ ಹಾಗಾಗಿ ಉಪ್ಪು ಹುಳಿ ಕಮ್ಮಿನೇ ಉಣ್ತೀವಿ ನೋಡಿರಿ. ಈಗ ಅಕ್ಕಿ ಹಾಕಾಕ್ತೀನಿ. ಉಪ್ಪು ಆಗೈತಿ, ನಾನು ಹಾಗಾಗಿ ಅಕ್ಕಿ ಹಾಕ್ತಾಯಿದ್ದೀನಿ. ಒಂದು ಕೈಯಲ್ಲಿ ಮೊಬೈಲು, ಒಂದು ಕೈಯಲ್ಲಿ ಅಕ್ಕಿ ಹಾಕಕತ್ತದ. ಈಗ ನೋಡ್ರಿ, ಅಕ್ಕಿ ಹಾಕಿದ್ದೀನಿ, ಮಸ್ತ್ನೇ ಕುದಿಯಾಕತ್ತೈತಿ. ಈಗ ಕುದಿಯಾಕೆ ಬಿಡೋಣ, ಕುದಿಲಿದು. ಇವಾಗ ಏನು ಮಾಡೋಣ ಅಂದ್ರೆ ಸಣ್ಣಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಆ್ಯಡ್ ಮಾಡೋಣ. ಕೊತ್ತಂಬರಿ ಕೊತ್ತಂಬರಿ ಇದೇನು ಅನ್ಕೋಬೇಡ್ರಿ, ಕೊತ್ತಂಬರಿ ನಾನು ನಿನ್ನೆ ಕಾಯಿಪಲ್ಯ ತಂದೀನಿ, ಕೊತ್ತಂಬರಿ ಹೆಚ್ಚಿಲ್ಲ, ಈಗ ಹೆಚ್ಕೊಂಡಿನಲ್ಲ. ಈಗ ಇನ್ನೊಂದು ಸಲ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡೋಣ. ಕುದೀಲಿ ಇವಾಗ. ಇದು ಒಂದು ಉಗಿ ಕುದ್ದದ, ಇನ್ನೊಂದು ಸ್ವಲ್ಪ ಕುದಿಯೋದದ. ಈಗ ನಾವೇನು ಮಾಡ್ಬೇಕಂದ್ರೆ ಇದಕ್ಕೆ ಲಿಡ್ ಕ್ಲೋಸ್, ಲಿಡ್ ಮುಚ್ಚೋದು ಬೇಡ, ಮೇಲೆ ಕುಕ್ಕರ್ ಹೋ ಮುಚ್ಚೋದು ಬೇಡ, ಸೀಟಿ ಹೊಡ್ಸೋದು ಬೇಡ. ಇವಾಗ ಏನು ಮಾಡೋಣ ಅಂದ್ರೆ ಒಂದು ಸ್ವಲ್ಪ ಹಿಂಗೆ ತಿರುಗಿಸ್ಬಿಟ್ಟು ಈ ಹೆಂಚಿನ ಮ್ಯಾಗಿಟ್ಟು ದಮ್ ಗಡ್ಸಮ್. ಈ ರೀತಿ ಮಾಡ್ಕೊರಿ, ಮಸ್ತ್ ಆಗುತ್ತೆ. ಇವಾಗ ನೋಡ್ರಿ, ಈ ರೀತಿ ತಿರ್ಕೋರಿ, ಇನ್ನೂ ಸ್ವಲ್ಪ ರೆಡಿ ಆಗೋದಲ್ಲ. ಈಗ ನಾವು ದಮ್ ಗಡ್ಸಮ್, ಸೀಟಿ ಹೊಡೆಯೋದು ಬೇಡ. ಈಗ ಒಂದು ಮಿಕ್ಸ್ ಕೊಡೋಣ, ತುಪ್ಪ ಹಾಕೋಣ. ತುಪ್ಪ ಹಾಕಿ ಮಿಕ್ಸ್ ಕೊಡೋಣ. ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನೋಡಿರಿ. ತುಪ್ಪ ತುಪ್ಪ ಹಾಕೀನಿ. ಇವಾಗ ಏನು ಮಾಡೋಣ ಅಂದ್ರೆ ಈ ರೀತಿ ಮಾಡಿ ಇವಾಗ ನೋಡ್ರಿ, ಇನ್ನೊಂದು ಸ್ವಲ್ಪ ರೆಡಿ ಆಗೋದದ. ಇಲ್ಲಿ ನಾನು ದೋಸೆ ತವ ಕಾಯಿಟ್ಟಿನಿ, ದಪ್ಪ ಇರೋ ದಳದ್ದು. ಈಗ ಇದ್ರ ಮ್ಯಾಗ ಈ ಕುಕ್ಕರ್ ಇಟ್ಟು ದಮ್ ಗಡ್ಸೋಣ. ಇದ್ರ ಮ್ಯಾಗ ಇದು ಇಡೋಣ. ಈ ರೀತಿ ಮಾಡ್ಕೋರಿ, ಮಸ್ತ್ ಆಗುತ್ತೆ. ಈಗ ಏನು ಮಾಡೋಣ ಅಂದ್ರೆ ಈ ಒಳಕಲ್ ಇದ್ರ ಮ್ಯಾಗ ಇಟ್ಬಿಡೋಣ, ಆಮೇಲೆ ನೋಡೋಣ. ಈಗ ನೋಡ್ರಿ, ನೋಡೋಣ ಬನ್ನಿ. ಇದನ್ನು ಸುಡ್ಲಾಕತ್ತದ್ರಿ. ವಾವ್, ಸೂಪರ್ ಸ್ಮೆಲ್ ಭಾರಿ ಬರತ್ತೆ ನೋಡ್ರ, ಮಸ್ತ್ ಆಗ್ಯದ. ತುಪ್ಪ ಹಾಕಿ ತಿರ್ವಿದ್ನೆಲ್ಲ, ಈಗ ರೀ ಇನ್ನೊಂದು ಸರಿ ತಿರ್ವಿ ಸರ್ವ್ ಮಾಡೋಣ. ಮಸ್ತ್ ಉದುರು ಉದುರಾಗ್ಯದ, ಬರೀ ಸರ್ವ್ ಮಾಡೋಣ. ನೋಡ್ರಿ ಫ್ರೆಂಡ್ಸ, ವಾಂಗಿಬಾತ್ ಯಾವ ರೀತಿ ಬಂತಂತ, ದಮ್ ಗಟ್ಟಿರೋ ವಾಂಗಿಬಾತ್ ಸೂಪರಾಗಿ ರೆಡಿಯಾಗಿದೆ ನೋಡ್ರಿ. ನಾ ಯಾವ ರೀತಿ ವಾಂಗಿಬಾತ್ ಮಾಡಿದ್ನಿ ಅಂತ ನೋಡಿ ಬಂದ್ರಲ್ಲ, ಈ ರೀತಿ ಮಾಡ್ತೀನಿ ನೋಡ್ರಿ ನಾವು ವಾಂಗಿಬಾತ. ನೀವು ಯಾವ ರೀತಿ ಮಾಡ್ತೀರಿ ಹೇಳ್ರಿ. ನಾನು ಮಸ್ತ್ ಈ ರೀತಿ ಮಾಡ್ಕೋತೀನಿ ನೋಡ್ರಿ. ನಮ್ಮ ವಿಶಾಲ್ ಸ್ಕೂಲ್ಗೆ ಹೋಗಾಗ ಒಂದಮ್ಮ ಅನ್ನ ಮಾಡಿ ಮತ್ತು ವಾಂಗಿಬಾತ್ ಗೊಜ್ಜು ಮಾಡಿ ಎಲ್ಲಿ ಕಲಸೋದು ಅಂಥೇಳಿ ನಾ ಇದೇ ರೀತಿ ಮಾಡ್ಕೋತೀನಿ. ನಾನು ಒಂದು ಸರಿನು ಬೆಳಗ್ಗೆ ಟೈಮ್ ಸರ್ವ್ ಮಾಡೋಕ್ಕಾಗಿಲ್ಲ, ತೋರ್ಸ್ಲಿಕ್ಕಾಗಿಲ್ಲ ವಿಡಿಯೋ. ಹಾಗಾಗಿ ನಾ ಇವತ್ತು ಮಾಡಿದ್ನೆಲ್ಲ ತೋರಿಸ್ತೀನಿ. ಬದ್ನೆಕಾಯಿನೂ ಈ ರೀತಿ ಬದ್ನೆಕಾಯಿ ಸಿಗ್ತಿರ್ಲಿಲ್ಲ, ಇವತ್ತು ಸಿಕ್ಕಿದ್ದು ನೋಡಿರಿ. ಕೆಂಪು ಈ ಥರ ಬದ್ನೆಕಾಯಿ ಹೋಗಿ ಹಸಿರೇ ಆಗ್ಯಾವ ನೋಡಿರಿ ಬದ್ನೆಕಾಯಿಗೆ. ಆ ರೀತಿ ಬದ್ನೆಕಾಯಿ ಹೋಗಿ ಈ ಥರ ಆಗ್ಯಾವ. ಬದ್ನೆಕಾಯಿನೂ ಮಸ್ತ್ ಆಗ್ತಾವ್ರಿ. ಈಗ ಯಾವ ತೀರಿ ಉದ್ ಉದುರು ಉದುರಾಗಿ ಬಂದದ ನೋಡ್ರಿ. ಕುಕ್ಕರ್ದಾಗ ಮಾಡಿದ್ರೂ ಸೀಟಿ ಒಂದು ಹೊಡ್ಸಿಲ್ಲ, ದಮ್ ಗಟ್ಟಿನಿ ಮಸ್ತ್ ಆಗ್ಯದ. ಮೇಲ್ಗಡೆ ತುಪ್ಪ ಹಾಕಿನೆಲ್ಲ ಮಸ್ತ್ ಫ್ಲೇವರ್ ಮಸ್ತ್ ಬರ್ತದ, ಟೇಸ್ಟು ಸೂಪರ್ ಆಗುತ್ತೆ. ಬರ್ರಿ ಟೇಸ್ಟ್ ಮಾಡಿ ನೋಡೋಣ ಅಂತ. ಹ್ಞೂ ಸೂಪರ್, ಬಿಸಿ ಬಿಸಿ ತಿನ್ನಬೇಕು. ಹ್ಞೂ ಹ್ಞೂ ಮಸ್ತ್ ಆಗ್ಯದ್ರಿ. ಇದ್ರ ಜೊತೆ ಏನೂ ಬೇಕಾಗಂಗೆ ಇಲ್ಲ, ಆ ರೀತಿ ಟೇಸ್ಟ್ ಆಗ್ಯದ, ಮಸ್ತ್ ಆಗ್ಯದ. ನೀವು ಮಾಡ್ಕೊಂಡು ಊಟ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಾವು ಹಾಕುವಂಥ ನೋಟಿಫಿಕೇಷನ್ ಸಿಗ್ತದೆ, ನೀವು ತಕ್ಷಣ ನೋಡ್ಬಾರ್ದು. ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮಸ್ತ್ ಆಗೈತಿ. ನಾವು ಉಪ್ಪು ಕಮ್ಮಿ ತಿಂತೀವಿ, ಹಾಗಾಗಿ ನಾವು ಉಪ್ಪು ಕಮ್ಮಿನೇ ಹಾಕ್ತೀನಿ. ಉಪ್ಪು ಹೆಚ್ಚಿಗಾದ್ರೆ ನಮ್ಮ ಮನ್ಯಾಗ ಮಸ್ತ್ನಾಗೆ ವಿದ್ದನೆ ಸ್ಟಾರ್ಟ್ ಆಗುತ್ತೆ. ಉಪ್ಪು ಹುಳಿ ಖಾರ, ಖಾರ ಜಾಸ್ತಿ ಆದರೂ ನಡೀತದೆ, ಊಟ ಮಾಡ್ತಾರೆ. ಉಪ್ಪು ಹುಳಿ ಹೆಚ್ಚಿಗೈತೆ ನಮ್ಮ ಮನ್ಯಾಗ ಜಗಳನೇ, ಯಾವತ್ತು ಅನ್ನನೂ ಉಣಲ್ಲ ಏನೂ ಉಣಲ್ಲ. ನಮ್ಮ ಮನೆಯವರು ನೋಡೋಕೆ ಸಮಾಧಾನ ಆರ. ಆದ್ರೆ ಈ ರೀತಿ ಅಡುಗೆ ಒಳಗೆ ವ್ಯತ್ಯಾಸ ಆದ್ರೆ ಊಟನೇ ಮಾಡಲ್ರಿ, ದೊಡ್ಡ ಜಗಳನೇ ಆಗ್ತೈತಿ. ಹಾಗಾಗಿ ನಾನು ಉಪ್ಪು ಕಮ್ಮಿನೇ ಉಣ್ತೀವಿ, ಹುಳಿನೂ ಕಮ್ಮಿನೇ ಉಣ್ತೀವಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮಿಷ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್. ಯಾರೆಲ್ಲ ನನ್ನ ರೆಸಿಪಿ ತಪ್ಪದೆ ಬಿಡುವಿನ ಟೈಮ್ ತೊಗೊಂಡು ನೋಡ್ಲಾತೀರಿ ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.